ಒಂಬತ್ತನೇ ತಾರೀಕಿನಿಂದ ನಮಗೆ ಬೆಂಗಳೂರಿನಿಂದ Hajj ಯಾತ್ರೆಗೆ ಫ್ಲೈಟ್ ಒಂಬತ್ತನೇ ತಾರೀಕಿಂದ ಶುರುವಾಗಿ ಇಪ್ಪತ್ತ ನಾಲ್ಕು ತಾರೀಕು ತನಕ, ಈ ತಿಂಗಳ ಅಖೇರಿ ಇಪ್ಪತ್ನಾಲ್ಕು ತನಕ ಫ್ಲೈಟ್ಗಳು ಹೋಗ್ತದೆ. ಈ ವರ್ಷ ದಕ್ಷಿಣ ಕನ್ನಡದಿಂದ ಸಾವಿರದ ನಲವತ್ತ ನಾಲ್ಕು ಮಂದಿಯನ್ನು ಅಪ್ಲಿಕೇಶನ್ ಮುಖಾಂತರ ಅವರು ನಮ್ಮ Hajj ಕಮಿಟಿಯ ಮುಖಾಂತರ ಇವತ್ತು ಈ ಸಲ ಅವರು ಆರಿಸಿದ್ದಾರೆ. ಇಲ್ಲಿಂದ ಹೋಗುವವರಿಗೆ ನಮ್ಮ Hajj ಕಮಿಟಿಯಿಂದ ಯಾವುದೇ ಒಂದು ವ್ಯವಸ್ಥೆ ಇರುವುದಿಲ್ಲ. ಅವರೆಲ್ಲರೂ ಅವರವರ ಗಾಡಿ ಆಗಿರ್ಬೋದು, ಬಸ್ಸಿನಲ್ಲಿ ಆಗಿರ್ಬೋದು, ಟ್ರೈನಲ್ಲಿ ಆಗಿರ್ಬೋದು ಹೋಗಿ ಅಲ್ಲಿ ನಲವತ್ತೆಂಟು ಗಂಟೆಗಳ ಮುಂಚಿತವಾಗಿ ಅಲ್ಲಿ Hajj ಕ್ಯಾಂಪ್ನಲ್ಲಿ ಅವರು ರಿಪೋರ್ಟ್ ಮಾಡಬೇಕಾಗ್ತದೆ. ಎಲ್ಲ ಮುಸಲ್ಮಾನರಿಗೂ ಒಂದು ಕನಸಾಗಿರ್ತದೆ, ತನ್ನ ಜೀವನದಲ್ಲಿ ಒಂದು ಬಾರಿ ಹಜ್ಜನ್ನು ಮಾಡುವುದು ಅವನ ಒಂದೊಂದು ಒಬ್ಬರೊಬ್ಬರ ಕನಸಾಗಿರ್ತದೆ. ಆ ಕನಸಿನಂತೆ ಈ ವರ್ಷ ದಕ್ಷಿಣ ಕನ್ನಡದಿಂದ ಸಾವಿರದ ನಲವತ್ತ ನಾಲ್ಕು ಮಂದಿಯನ್ನು ಅಪ್ಲಿಕೇಶನ್ ಮುಖಾಂತರ ಅವರು ನಮ್ಮ Hajj ಕಮಿಟಿಯ ಮುಖಾಂತರ ಇವತ್ತು ಈ ಸಲ ಅವರು ಆರಿಸಿದ್ದಾರೆ. ಅವರಿಗೆ ಈಗಾಗಲೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ the state ಹಜ್ಜಿನ ಸದಸ್ಯರಾದಂತಹ ಅಶ್ರಫ್ ತಂಗಳವರ ನೇತೃತ್ವ ಮತ್ತು ಡಾಕ್ಟರ್ ವೈ ಅಬ್ದುಲ್ಲಾ ಕುಂಜಿ ಅವರ ಹಾಸ್ಪಿಟಲ್ನಲ್ಲಿ ಅವರ ಸಹಭಾಗಿತ್ವದೊಂದಿಗೆ ಮೊನ್ನೆ ತಾನೇ ಅವರಿಗೆಲ್ಲರಿಗೂ ವ್ಯಾಕ್ಸಿನೇಷನ್ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೆದಿದೆ. ಅದೇ ರೀತಿ ಅವರಿಗೆಲ್ಲರಿಗೂ Hajj ಕ್ಯಾಂಪನ್ನು ನಮ್ಮ ಹನೀಫ್ ಹಾಜಿ ಅವರ ನೇತೃತ್ವದಲ್ಲಿ ಮತ್ತು ಜೀನತ್ ಬಕ್ಷಿ ಯತೀಮ್ ಖಾನದಲ್ಲಿ ಅವರ ಆಡಳಿತ ಸಮಿತಿಯವರ ನೇತೃತ್ವದಲ್ಲಿ ಮೊನ್ನೆ ತಾನೇ ನಾಲ್ಕು ನಾಲ್ಕು ತಾರೀಕಿಗೆ ಬಹಳ ಅಚ್ಚುಕಟ್ಟಾಗಿ ಅಲ್ಲಿ ಸಹ ಎರಡು ಹನಫಿ ಮದ ಇವರಿಗೂ ಮತ್ತು ಶಾಫಿ ಅವರಿಗೂ ಬೇರೆ ಬೇರೆ ಕ್ಲಾಸ್ನ ಎಲ್ಲ ರೀತಿಯ ಸೌಲಭ್ಯಗಳನ್ನು ಮತ್ತು ಊಟದ ವ್ಯವಸ್ಥೆಯನ್ನು ಅಲ್ಲಿ ಮಾಡಲಾಗಿತ್ತು. ಇನ್ನು ಒಂಬತ್ತನೇ ತಾರೀಕಿನಿಂದ ನಮಗೆ ಬೆಂಗಳೂರಿನಿಂದ Hajj ಯಾತ್ರೆಗೆ ಫ್ಲೈಟ್ ಒಂಬತ್ತನೇ ತಾರೀಕಿಂದ ಶುರುವಾಗಿ ಇಪ್ಪತ್ತ ನಾಲ್ಕು ತಾರೀಕು ತನಕ, ಈ ತಿಂಗಳ ಅಖೇರಿ ಇಪ್ಪತ್ನಾಲ್ಕು ತನಕ ಫ್ಲೈಟ್ಗಳು ಹೋಗ್ತದೆ. ಪ್ರತಿದಿನ ಎರಡು ಮೂರುಗಳ ಫ್ಲೈಟ್ ಆಗಿ ಹೋಗ್ತದೆ. ನಮ್ಮ ದಕ್ಷಿಣ ಕನ್ನಡದಿಂದ ಸಾವಿರದ ಎಪ್ಪತ್ನಾಲ್ಕು ಮತ್ತು ಉಡುಪಿಯಿಂದ ಎಪ್ಪತ್ತೊಂಬತ್ತು ಮಂದಿ ಇಲ್ಲಿಂದ ಹೋಗ್ತಾರೆ. ಇಲ್ಲಿಂದ ಹೋಗುವವರಿಗೆ ನಮ್ಮ Hajj ಕಮಿಟಿಯಿಂದ ಯಾವುದೇ ಒಂದು ವ್ಯವಸ್ಥೆ ಇರುವುದಿಲ್ಲ. ಅವರೆಲ್ಲರೂ ಅವರವರ ಗಾಡಿ ಆಗಿರ್ಬೋದು, ಬಸ್ಸಿನಲ್ಲಿ ಆಗಿರ್ಬೋದು, ಟ್ರೈನಲ್ಲಿ ಆಗಿರ್ಬೋದು ಹೋಗಿ ಅಲ್ಲಿ ನಲವತ್ತೆಂಟು ಗಂಟೆಗಳ ಮುಂಚಿತವಾಗಿ ಅಲ್ಲಿ Hajj ಕ್ಯಾಂಪ್ನಲ್ಲಿ ಅವರು ರಿಪೋರ್ಟ್ ಮಾಡಬೇಕಾಗ್ತದೆ. ಅವರ ಲಗೇಜ್ಗಳನ್ನು ಅವರಲ್ಲಿ ಹಸ್ತಾಂತರಿಸಬೇಕಾಗ್ತದೆ. ಅದರ ನಂತರ ಅವರು ಕೊಟ್ಟ ಸಮಯದಲ್ಲಿ ಅಲ್ಲಿ ಹೋಗಿ ಅವರ ಪಾಸ್ಪೋರ್ಟ್ಗಳನ್ನು ಅವರು ಸ್ವೀಕರಿಸಿ ಮರುದಿನ, ಅಂದರೆ ಈಗ ಎಕ್ಸಾಂಪಲ್ ಉದಾಹರಣೆಗೆ ಹತ್ತನೇ ತಾರೀಕಿಗೆ ಫ್ಲೈಟ್ ಇದ್ದರೆ ಅವರು ಎಂಟನೇ ತಾರೀಕಿಗೆ ಅವರ ಲಗೇಜನ್ನು ಕೊಟ್ಟು ಒಂಬತ್ತನೇ ತಾರೀಕಿಗೆ ಅವರ ಪಾಸ್ಪೋರ್ಟ್ಗಳನ್ನ ತಗೊಂಡು ಹತ್ತನೇ ತಾರೀಕಿಗೆ ಯಾವ ಸಮಯಕ್ಕೆ ಅವರು ಹೇಳಿದ್ದಾರೆ ನಿಗದಿತ ಸಮಯಕ್ಕೆ ಅವರೆಲ್ಲರೂ Hajj ಕ್ಯಾಂಪಿಗೆ ಆ ಸಮಯಕ್ಕೆ ಹೋಗಿ ಅಲ್ಲಿಂದ ಆ ಬಸ್ಸಿನಲ್ಲಿ ಅವರಿಗೆ ಏರ್ಪೋರ್ಟಿಗೆ ತಲುಸು ತಲುಪಿಸುವಂಥ ಇದು ಸೌಕರ್ಯ ಅಲ್ಲಿ ಮಾಡಿರ್ತಾರೆ. ಅದು ಬಿಟ್ಟು ಬೇರೆ ಯಾವುದು ನಮ್ಮ ಟ್ರಾನ್ಸ್ಪೋರ್ಟೇಷನ್ ಇಲ್ಲಿ ಇರುವುದಿಲ್ಲ. ಮತ್ತು ಅಲ್ಲಿ ಹಜ್ಜಾಜಿಗಳಿಗೆ ಹೋದವರಿಗೆ ಅಲ್ಲಿ ಇರಲಿಕ್ಕೆ ರೂಮ್ನ ವ್ಯವಸ್ಥೆಗಳಿದೆ. ಅದು ಕಡ್ಡಾಯ ಏನಲ್ಲ, ಅಲ್ಲೇ ಇರಬೇಕಂತೇನು ಕಡ್ಡಾಯ ಇಲ್ಲ. ನಿಮ್ಮ ನಿಮ್ಮ ವ್ಯವಸ್ಥೆ ಪ್ರಕಾರ, ಅವರವರ ವ್ಯವಸ್ಥೆ ಪ್ರಕಾರ ಅವರವರು ರೂಮ್ ಮಾಡಿ ಹೊರಗಡೆ ಕೂತು ಅಲ್ಲಿಗೆ ಹೋಗುವ ವ್ಯವಸ್ಥೆ ಬೇಕಿದ್ರೆ ಮಾಡ್ಕೊಳ್ಬೋದು. ಮತ್ತು ಈ ಲಗೇಜ್ ಏನಿದೆ ಇವರಿಗೆ ನಲವತ್ತೈದು ಕಿಲೋಕ್ಕಿಂತ ಜಾಸ್ತಿ ಲಗೇಜನ್ನು ಯಾರು ತಗೊಂಡು ಹೋಗಬಾರ್ದು. ನಲವತ್ತೈದು ಕಿಲೋ ಅಂದರೆ ಎರಡು ಬ್ಯಾಗು, ಅದು ಇಪ್ಪತ್ತ್ ಮೂರು ಮತ್ತು ಫಾರ್ಟಿ ಕಿಲೋ, ನಲವತ್ತು ಕಿಲೋ, ಇಪ್ಪತ್ತು ಕಿಲೋದ ಎರಡು ಬ್ಯಾಗ್ ಆಗಿರ್ತದೆ.
ಫಾರ್ಟಿ.
ಅದರ ಮೆಜರ್ಮೆಂಟ್ ಆಲ್ರೆಡಿ ನಿಮಗೆ ಅಲ್ಲಿ ಕೊಟ್ಟಿರ್ತೇವೆ, ನಾವು ಕೊಟ್ಟಿದ್ದೇವೆ ಆ ಬ್ಯಾಗಿನ ಮೆಜರ್ಮೆಂಟ್ ಎಷ್ಟು ಇರಬೇಕಂತೇಳಿ. ಮತ್ತು ಹ್ಯಾಂಡ್ ಬ್ಯಾಗೇಜ್ ಏಳು ಕಿಲೋ. ಇದು ದಯವಿಟ್ಟು ಎಲ್ಲರೂ ಅದು ಗಮನಿಸಬೇಕಾದಂಥ ವಿಷಯ. ಅದಕ್ಕಿಂತ ಜಾಸ್ತಿ ತಗೊಂಡ್ರೆ ಅಲ್ಲಿ ಯಾರಿಗೂ ಪ್ರವೇಶ ಎಲ್ಲ ಬಿಡುವುದಿಲ್ಲ ಅವರು. ಹಾಗಿರುವಾಗ ಏಳು ಕಿಲೋ ಬ್ಯಾಗ್ ಆಗಿರ್ತದೆ ಮತ್ತು ಇಪ್ಪ ನಲವತ್ತು ಕಿಲೋ ಲಗೇಜ್ ಆಗಿರ್ತದೆ. ಇದು ಬ್ಯಾಂಗ್ಳೂರಿಗೆ ಹೋದ ನಂತರ ಅವರಿಗೆ ಅಲ್ಲಿಂದ ಅವರೆಲ್ಲ ವ್ಯವಸ್ಥೆಯು Hajj ಕಮಿಟಿಯಿಂದ ಆಗಿರ್ತದೆ. ಅವರಿಗೆ ಊಟದ ವ್ಯವಸ್ಥೆ ಇದೆ ಅಲ್ಲಿ, ಮತ್ತು ಅವರಿಗೆ ತ ತಂಗುವ ವ್ಯವಸ್ಥೆ ನಾನು ಈಗ ಆಲ್ರೆಡಿ ಹೇಳಿದ್ದೇನೆ. ಮತ್ತು ಅಲ್ಲಿಂದ ಬಸ್ಸಿಂದ ಕರ್ಕೊಂಡೋಗಿ ಅವರಿಗೆ ವಿಮಾನಯಾನ ತನಕ ಅಲ್ಲಿ ಬಿಡುವಂಥ ವ್ಯವಸ್ಥೆ ಇದೆ. ಇದೆಲ್ಲವೂ ಮದೀನಕ್ಕೆ ಆಗಿರ್ತದೆ. ಫಸ್ಟ್ ಫ್ಲೈಟ್ ಹೋಗುದು ಬ್ಯಾಂಗ್ಳೂರಿನಿಂದ ಮದೀನಕ್ಕೆ. ಮುಂಚೆ ನಮಗೆ Mangaluru ಇನಿಂದ ಫ್ಲೈಟ್ ಹೋಗ್ತಾ ಇತ್ತು. ಈಗ ಕರೋನಾ ಕಾಲದಿಂದ ನಂತರ ಇಲ್ಲಿ ನಮಗೆ ಈ ಫ್ಲೈಟ್ ಇಲ್ಲ. ಅದರಿಂದ ಬಹಳ ತೊಂದರೆ ಆಗ್ತದೆ ಇಲ್ಲಿಂದ ಪ್ರಯಾಣಿಕರಿಗೆ. ಬೆಂಗಳೂರಿಗೆ ಅವರೆಲ್ಲರೂ ಸಂಬಂಧಿಕರಲ್ಲಿ ಹೋಗಿ ಅಲ್ಲಿಂದ ಹೋಗ್ಲಿಕ್ಕೆ ಬಹಳ ಪ್ರಯಾ ತೊಂದರೆ ಆಗ್ತದೆ. ಅದಕ್ಕಾಗಿ ನಾವು ಸರ್ಕಾರದಿಂದ ನಾವು ಮನವಿ ಮಾಡ್ತಾ ಇದ್ದೇವೆ. ನಮ್ಮ Hajj ಕಮಿಟಿಯ ಸದಸ್ಯರು ಇಲ್ಲಿದ್ದಾರೆ, ಇವರು ಅವರೊಂದಿಗೆ ಮನವಿ ಮಾಡಿಕೊಂಡು ಬರುವ ವರ್ಷ ನಮಗೆ ಈಗಾಗಲೇ ನಮ್ಮ ಸ್ಪೀಕರ್ ಸಾಹೇಬರು ನಮಗೆ ಆಶ್ವಾಸವನ್ನು ಕೊಟ್ಟಿದ್ದಾರೆ. ಹೀಗೆ ನಮಗೆ ಬರುವ ವರ್ಷದಿಂದ ನಮಗೆ ಇಲ್ಲಿಂದನೇ ಫ್ಲೈಟ್ ಹೋಗುವ ರೀತಿಯಲ್ಲಿ ಎಲ್ಲ ನಮ್ಮ ಪ್ರಮುಖವಾಗಿ ನಮ್ಮ ಕೊಡಗು ಮತ್ತು ಇಲ್ಲಿನ ಹಾಸನ, ಚ ಚಿಕ್ಕಮಗಳೂರು ಮತ್ತು ಉಡುಪಿ, ಇಲ್ಲಿಂದ ಈ ಕಡೆಯಿಂದ ಮಡಿಕೇರಿ ಈ ಕಡೆಯಿಂದ ಹೋಗುವವರಿಗೆ ಬಹಳ ಅನುಕೂಲವಾಗ್ತದೆ. ಇಲ್ಲೇ ನಮಗೆ ಎಂಬಾರ್ಕೇಶನ್ ಆಲ್ರೆಡಿ ಇಲ್ಲಿ ನಮಗೆ ಇದೆ ಪಾಯಿಂಟ್, ನಮಗೆ ನಮ್ಮ ಬಜ್ಪೆಯಲ್ಲಿ ಉಂಟು. ಹಾಗಿರುವಾಗ ನಮಗೆ ಇಲ್ಲಿ ಫ್ಲೈಟ್ ಮುಂದಿನ ದಿನಗಳಲ್ಲಿ ಬರುವ ವರ್ಷಕ್ಕಿಂತ ಮತ್ತೆ ನಮಗೆ ಮಾಡಬೇಕಂತೇಳಿ ತಮ್ಮ ಸರ್ಕಾರದಿಂದ ನಾನು ನಾವೆಲ್ಲರೂ ನಮ್ಮ ಈ ಸಂಸ್ಥೆಯಿಂದ ನಾವು ನಿಮಗೆ ವಿನಂತಿಸಿಕೊಳ್ತಾ ಇದ್ದೇವೆ. ಮತ್ತು ಈ ಹೋಗುವಂಥ ಎಲ್ಲರೂ ಅವರು ನಮ್ಮ ಈ ದೇಶ, ನಮ್ಮ ರಾಜ್ಯಕ್ಕಾಗಿ, ನಮ್ಮ ಈ ಜಿಲ್ಲೆಗಾಗಿ ಮತ್ತು ನಮ್ಮ ದೇಶಕ್ಕಾಗಿ ಪ್ರಾರ್ಥಿಸಬೇಕಾಗಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನಮ್ಮ ಸೌಹಾರ್ದತೆಗಾಗಿ, ನಮ್ಮ ಶಾಂತಿ ಸೌಹಾರ್ದ ಇಲ್ಲಿ ನೆಲೆಸಬೇಕು ಮತ್ತು ಎಲ್ಲರಿಗೂ ಐಕ್ಯತೆಯಿಂದ ಬಾಳಲಿಕ್ಕಾಗಿ ನೀವೆಲ್ಲರೂ ದುವಾ ಮಾಡಬೇಕಂತೇಳಿ ನಾವು ಅವರಲ್ಲಿ ನಿಮ್ಮ ಮೂಲಕ ನಾವು ಅವರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಮತ್ತು ಮುಖ್ಯವಾಗಿ ಇದರಲ್ಲಿ ನಿಮ್ಮ ಪ್ರೆಸ್ ನೋಟಲ್ಲಿ ಆ ನಲವತ್ತೆಂಟು ಗಂಟೆಗಳ ವಿಷಯ ಬರಲಿಲ್ಲ. ಮುಖ್ಯವಾಗಿ ನಲವತ್ತೆಂಟು ಗಂಟೆ ಗಂಟೆ ಮುಂಚಿತವಾಗಿ ಅಲ್ಲಿ ಹೋಗಿ ನೀವು ನಿಮ್ಮ ರಿಪೋರ್ಟಿಂಗ್ ಟೈಮ್ ನೀವು ಮಾಡಬೇಕಂತೇಳಿ ನಿಮ್ಮಲ್ಲಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.